ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಪ್ರತಿ ಶನಿವಾರ ಮತ್ತು ಪ್ರತಿ ಮಂಗಳವಾರ ತಪ್ಪದೆ ಸ್ಮರಿಸುವಂತಹ ಆಂಜನೇಯ ಗಾಯತ್ರಿ ಮಂತ್ರ ಮತ್ತು ಆಂಜನೇಯ ಸ್ವಾಮಿಯ 5 ಥರದ ಮಂತ್ರಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನಾವು ಅದು 5 ಥರದ ಮಂತ್ರ ಯಾವುದು, ಆ ಮಂತ್ರದಿಂದ ನಮ್ಗೆ ಏನೇನು ಅನುಕೂಲವಾಗುತ್ತದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಮೊದಲನೆಯದಾಗಿ ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಂತ ಪ್ರಚೋದಯಾತ್. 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 ನೋಡಿ, ಈ ಮಂತ್ರವನ್ನು ಪಠನೆ ಮಾಡೋದ್ರಿಂದ ನಿಮ್ಮಲ್ಲಿ ಚೈತನ್ಯವನ್ನು ತುಂಬುತ್ತದೆ, ಎಲ್ಲ ಅಪಾಯಗಳಿಂದ ರಕ್ಷಿಸುತ್ತದೆ ಮತ್ತು ಧೈರ್ಯ ಹಾಗೂ ಜ್ಞಾನವನ್ನು ನೀಡುತ್ತದೆ, ಇಷ್ಟಾರ್ಥ ಸಿದ್ಧಿಗಳನ್ನು ಪೂರೈಸುತ್ತದೆ. ಇವಾಗ ಎರಡನೇ ಮಂತ್ರ. ಓಂ ನಮೋ ಭಗವತೆ ಹನುಮಂತೇ ನಮಃ. ಓಂ ನಮೋ ಭಗವತೆ ಹನುಮಂತೇ ನಮಃ. ಓಂ ನಮೋ ಹನುಮಂತೆ ಭಗವತೆ ನಮಃ. ಓಂ ನಮೋ ಭಗವತೆ ಹನುಮಂತೆ ನಮಃ. ಓಂ ನಮೋ ಭಗವತೆ ಹನುಮಂತೆ ನಮಃ. ಈ ಮಂತ್ರವನ್ನು ಪಠಿಸುವುದರಿಂದ ಜೀವನದಲ್ಲಿ ಅಪೇಕ್ಷಿತ ಫಲಗಳು ಲಭಿಸುತ್ತವೆ ಮತ್ತು ಕೌಟುಂಬಿಕ ಸಮಸ್ಯೆಗಳು ದೂರವಾಗುತ್ತವೆ. ಇದನ್ನು ಪ್ರತಿ ಶನಿವಾರ ಮತ್ತು ಪ್ರತಿ ಮಂಗಳವಾರ ತಪ್ಪದೆ ಪಠನೆ ಮಾಡಿ. ಈಗ ನಮ್ಮ ಇನ್ನೂ ಒಂದು ಮಂತ್ರ ಇದೆ ನೋಡಿ. ಓಂ ಹೂಂ ಹನುಮಂತಾಯ ಫಟ್. ಓಂ ಹೂಂ ಹನುಮಂತಾಯ ಫಟ್.
ಓಂ ಓಂ ಹನುಮಂತಾಯ ಫಟ್. ಓಂ ಓಂ ಹನುಮಂತಾಯ ಫಟ್. ಓಂ ಓಂ ಹನುಮಂತಾಯ ಫಟ್. ಈ ಪರಿಣಾಮಕಾರಿ ಮಂತ್ರವನ್ನು ಪಠಿಸುವ ಮೂಲಕ ಆಂಜನೇಯ ಸ್ವಾಮಿಯು ಶೀಘ್ರದಲ್ಲೇ ಸಂತುಷ್ಟನಾಗುತ್ತಾನೆ ಮತ್ತು ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಾನೆ. ಈಗ ಆಂಜನೇಯ ಸ್ವಾಮಿಯನ್ನು ಆಶೀರ್ವಾದ ಪಡೆದುಕೊಳ್ಳುವ ಮಂತ್ರ. ಓಂ ಹನುಮತೇ ನಮಃ. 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 ಆಂಜನೇಯನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಈ ಸರಳ ಮಂತ್ರವನ್ನು ಮಂಗಳವಾರ ಮತ್ತು ಶನಿವಾರದಂದು ಪಠಿಸಬಹುದು. ವ್ಯಾಪಾರ ಹಾಗೂ ಕಾರ್ಯದಲ್ಲಿ ಯಶಸ್ಸು ಸಿಗುತ್ತದೆ. ಈಗ ಇನ್ನೂ ಒಂದು ಮಂತ್ರ ಹೇಳ್ತಿದ್ದೀನಿ ನೋಡಿ. ಓಂ ತೇಜಸ್ಸೇ ನಮಃ. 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 ನೋಡಿ, ಈ ಮಂತ್ರ ಪಠಣೆಯಿಂದ ನಿಮ್ಮ ಆಸೆಗಳು ಪೂರೈಸಲು ಮತ್ತು ಇಷ್ಟಾರ್ಥಗಳನ್ನು ಈಡೇರಲು ಈ ಮಂತ್ರವನ್ನು ಪಠಿಸುವುದು ಉತ್ತಮ. ಮತ್ತು ಈಗ ಶತ್ರುಗಳ ಭಯ ಮತ್ತು ರೋಗ ನಿವಾರಣೆಗಾಗಿ ಈ ಪ್ರಮುಖವಾದ ಮಂತ್ರವನ್ನು ಕೇಳಿ. ಈ ಮಂತ್ರದಿಂದ ಶತ್ರುಗಳು ಮತ್ತು ರೋಗ ನಿವಾರಣೆಯಾಗುತ್ತದೆ. ಬಜರಂಗಿ ಬಾಣಃ, ಬಜರಂಗ ಬಾಣಃ, ಬಜರಂಗಿ ಬಾಣಃ, ಬಜರಂಗಿ ಬಾಣಃ, ಬಜರಂಗಿ ಬಾಣಃ. ಈ ಮಂತ್ರ ಪಠಣೆಯಿಂದ ಶತ್ರುಗಳಿಂದ, ಭಯದಿಂದ ಮತ್ತು ರೋಗಗಳಿಂದ ಪರಿಹಾರ ಪಡೆಯಲು ಈ ಶ್ಲೋಕವನ್ನು ಪಠಿಸುವುದು ತುಂಬ ಫಲಪ್ರದವಾಗಿದೆ. ಮತ್ತು ಇದನ್ನು ಮಂಗಳವಾರ ಮತ್ತು ಶನಿವಾರದಂದು ಈ ಮಂತ್ರ ಪಠಿಸುವುದರಿಂದ ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ನೀವು ಮಂಗಳವಾರದಂದು ಕನಿಷ್ಠ 108 ಬಾರಿ ಈ ಮಂತ್ರವನ್ನು ಪಠಿಸುವುದರಿಂದ ಉತ್ತಮ ಫಲಗಳನ್ನು ಪಡೆಯಬಹುದು. ಈಗ ಕೊನೆಯದಾಗಿ ಓಂ ನಮೋ ಹನುಮಂತೆ ರುದ್ರಾವತಾರ ಸರ್ವಶತ್ರು ಸಂಹಾರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ.
ಹನುಮಂತನ ಈ ಮಂತ್ರವನ್ನು ಜಪಿಸುವುದರಿಂದ ಶತ್ರುಗಳ ವಿರುದ್ಧ ಜಯವನ್ನು ಸಾಧಿಸಲಾಗುತ್ತದೆ. ಇದಲ್ಲದೆ ನೀವು ರೋಗಗಳನ್ನು ಗುಣಪಡಿಸಲು ಮತ್ತು ತೊಂದರೆಗಳಿಂದ ನಿಮ್ಮನ್ನು ರಕ್ಷಿಸಿಕೊಳ್ಳಲು ಈ ಮಂತ್ರವನ್ನು ಪಠಿಸಬೇಕು. ನೋಡಿ, ಈ ಆಂಜನೇಯ ಮಂತ್ರಗಳನ್ನು ಪ್ರತಿ ಶನಿವಾರ ಮತ್ತು ಪ್ರತಿ ಮಂಗಳವಾರ ಪಠನೆ ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಯನ್ನು ಪ್ರಾಪ್ತಿಯಾಗುತ್ತದೆ, ಎಲ್ಲ ಕಷ್ಟಗಳು ಪರಿಹಾರವಾಗುತ್ತದೆ, ಎಂಥ ದೊಡ್ಡ ರೋಗ ಇದ್ದರೂ ನಿವಾರಣೆಯಾಗುತ್ತದೆ ಅಂತ ಹೇಳಿ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಪ್ರತಿ ಶನಿವಾರವನ್ನು ತಪ್ಪದೆ ಅನ್ನುವ ಈ ಮಂತ್ರ ಮತ್ತು ಹನುಮಾನ ಚಾಲೀಸ ಅಂತೂ ನಾ ಮಿಸ್ ಮಾಡದಿದ್ದು ಪ್ರತಿ ಶನಿವಾರ ಅಂತೀನಿ. ಎಲ್ಲ ಎಂಥ
ಯಾವುದೇ ಥರದ ಕಷ್ಟ ಇದ್ದರೂ ಅತಿ ಶೀಘ್ರದಲ್ಲೇ ಪರಿಹಾರವಾಗುತ್ತದೆ.
ಮಂತ್ರ ದಿನ ಪಠನೆ ಮಾಡಿದರೆ, 108 ಸಲ ಜಪ ಮಾಡಿದರೆ, ಶ್ರೀರಾಮ್ ಜಯರಾಮ ಆಯಿತು, ಹನುಮಾನ್ ಚಾಲೀಸ ಇವೆಲ್ಲ ಪಠನೆ ಮಾಡೋದ್ರಿಂದ ಆಂಜನೇಯ ಸ್ವಾಮಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ. ನೀವು ಪ್ರತಿ ಶನಿವಾರ ಮತ್ತು ಪ್ರತಿ ಮಂಗಳವಾರ ತಪ್ಪದೇ ಈ ಮಂತ್ರಗಳನ್ನು ಪಠನೆ ಮಾಡಿ, ಇಲ್ಲ ಕೇಳಿ. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ. Thank you, thank you for the watching my video friends. Bye bye ಎಲ್ಲರಿಗೂ.